ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆ ಸ್ವಾಗತ ಸುಸ್ವಾಗತ.
ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ.
ಇವತ್ತು ನೋಡ್ರಿ ಭಾನುವಾರ ಐತಿ, ಅದಕ್ಕೆ ನಮ್ಮ ಫ್ಯಾಮಿಲಿ ಒಟ್ಟು ಕೂಡಿಸಿ ಒಂದು ಫನ್ ಗೇಮ್ ಮಾಡೋಣ ಅಂತ ನಾವಿಲ್ಲಿ ಪಾನಿಪುರಿ ಕಾಂಪಿಟೇಷನ್ ಗೇಮ್ ಹಚ್ಚಿರಿ. ಈ ಪಾನಿಪುರಿ ಪ್ಲೇಟ್ ಒಳಗೆ ಐತಿ, ಆ ಪ್ಲೇಟ್ ಒಳಗೆ 20, ಈ ಪ್ಲೇಟ್ ಒಳಗೆ 20, ಈ ಪ್ಲೇಟ್ 20, ಇವತ್ತರ ಪುರಿ ಇಟ್ಕೊಂಡಿವ್ರಿ. ಆ ಸ್ನೇಹಿತರೆ, ಈಗ ಏನು ಮಾಡ್ತೀವಿ ಗೊತ್ತೇನ್ರಿ, 5 ನಿಮಿಷ ಟೈಮ್ ಹಚ್ತೀವಿ. 5 ನಿಮಿಷ ಒಳಗೆ ಯಾರು ಒಟ್ಟು ಪುರಿ ಆಗ ಮಾಡ್ತಾರ, ಅವ್ರ ಪ್ಲೇಟ್ನಿಂದ ಪುರಿ ಆಗ ಮಾಡ್ತಾರ, ಅವರು ಈ ಮ್ಯಾಚಿನ ವಿನ್ನರ್ ರೀ.
ವಿನ್ನರ್ ವಿನ್ನರ್.
ಆ ಸ್ನೇಹಿತರೆ ಬರ್ರಿ, ಗೋಳ್ದವರು ಗೋವಿಂದ.
ಉಳ್ದವರು ಗೋವಿಂದ ರೀ.
ಈಗ ನೋಡ್ರಿ ಎಂತ ಟೈಮರ್ ಹಚ್ಚನತ್ತ.
ಈಗ ಟೈಮ್ ಅಷ್ಟೇ ರೀ.
ಈಗ ನೋಡಿ ಸ್ನೇಹಿತರೆ, 0-0 ಐತಿ. ಈಗ ಟೈಮರ್ ಹಚ್ತೀವಿ. ಟೈಮರ್ ಹಚ್ಚ ಬಳಿಕ ಸ್ಟಾರ್ಟ್ ಮಾಡ್ತೀವಿ ಅಂತ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನೀವು ಏನಂತಾರೆ ಸಬ್ಸ್ಕ್ರೈಬ್ ಆಗಿರಿ. ಬರ್ರಿ ನೋಡೋಣ ಅಂತ, ಬರ್ರಿ ನೋಡೋಣ ಅಂತ ಸ್ಟಾರ್ಟ್ ಮಾಡೋಣ್ರಿ ಸ್ನೇಹಿತರೆ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ನೋಡ್ರಿ ಉದಯನ ಕೂತಾನ ತಿನ್ನಾಕ್ರಿ, ನಾ ಗೆಲ್ತೀನಿ ಅಂತ ನಾ ಉದಯ, ನಾನು ಅಂದಿನಿ ಇಬ್ಬರು ಸೋಲಿಸಿ ನಾ ಗೆಲ್ತೀನಂತ.
ಹಾಂ, ಸ್ಟಾರ್ಟ್ ಮಾಡಿರಿ.
ನೋಡೇ ಬಿಡೋಣ್ರಿ.
ಯಾರು ನೋಡೋಣ.
ಈಗ ಟೈಮಿಂಗ್ ಹಚ್ಚುನ್ರಿ. ಈಗ
ಹಾಂ
ರೆಡಿ ಸ್ಟಡಿ ಸ್ಟಾರ್ಟ್.
ಹಾಂ ನೋಡ್ರಿ.
ನೋಡಿ ಸ್ನೇಹಿತರೆ, ಸ್ಟಾರ್ಟ್ ಆಗಿ ಟೈಮಿಂಗ. ಫಸ್ಟ್ ನಾನು ತಿನ್ನಲ್ಲ, ಪುರಿ ಹಾಕೋತೀನಿ, ಒಳಗೆ ಹಾಕೋತೀನಿ. ಅಜ್ಜ ಮುಂದೆ ಹೋಗ್ಬಿಟ್ಲ, ಎಲ್ಲಕ್ಕಿಂತ ಅಜ್ಜನ ಮುಂದೆ ಹೋಗ್ಬಿಟ್ಲ. 20 ಪುರಿದೇನು ಪೂರ ತುಂಬಿಸ್ಬೇಕ್ರಿ, ಅರ್ಧ ಅರ್ಧ ಥರ ತಿನ್ನಲ್ಲ. ಟೇಸ್ಟಿ ಆಗೈತ್ರಿ ಸ್ನೇಹಿತರೆ. ಏ ಉದಯ ಪೂರ ಹಾಕೋಬೇಕು ಒಳಗೆ, ಪೂರ ಪುರಿ ತುಂಬಿಸ್ಬೇಕು ಅದನ್ನ. ಸೊಕಾಸ್ ಪೂರ ಏ ಅವ್ನು ಒಣ ತಿನ್ನಾಡ. ನೋಡಿ ಸ್ನೇಹಿತರೆ, ಮಿಸ್ ಏನು ಮಾಡತ್ತ ನಾವು ಪೂರ ತುಂಬಿಸ್ಬೇಕು ಪುರಿ ಅದ್ರಾಗ. ಪಾನಿಪುರಿ ಹಂಗೆ ಹಾಕೋ ಒಳಗೆ. ಅರ್ಧ ಅರ್ಧ ತಕೊಬಾರ್ದಲ್ಲ, ಪೂರ ಹಾಕೋಬೇಕು ಒಳಗೆ, ಪೂರ ತುಂಬಿಸ್ಬೇಕು ಅದನ್ನ.
ಹಂಗಿಲ್ಲ. ಪಾನಿ ತುಂಬಿಸ್ಬೇಕಂದ್ರ.
ಅಜ್ಜನೇ ವಿನ್ನರ್ ಅಕ್ಕಾರ.
ನೀವೇನೋ ಚಿಟ್ಟಿ ಮಾಡತ್ತನ್ರೆ, ಉದಯ್ ಚಿಟ್ಟಿ ಮಾಡತ್ತನ್ರೆ, ಪಾನಿ ಪೂರ ತುಂಬ್ಸಾತಿರ ಒಳಗೆ ಅದ್ರಾಗ.
ಅಜ್ಜನೇ ವಿನ್ನರ್ ಅಕ್ಕಾರ. ಅಜ್ಜನ ಅರ್ಧ ಖಾಲಿ ಅದು.
ಅನ್ನ ಟೈಮ್ ಐತೆನಾ?
ಖರೆ ಫಸ್ಟ್ ಯಾರು ಮುಗಿಸ್ತಾರ ಅವರೇ ವಿನ್ನರ್.
ಫಸ್ಟ್ ಸೆಕೆಂಡ್ ಐತ್ರಲ್ಲ, ಯಾರು ಏನಾಗ್ತಾರ ನೋಡೋಣ.
ಪಾನಿಪುರಿ ಎಂದು ತಿನ್ಲಾರ್ದವ್ರು ಪಾನಿಪುರಿ ಹೆಂಗೆ ತಿನ್ನಾಕತ್ತಾರ ನೋಡ್ರಿ ಅಜ್ಜ.
ಆ ಪುರಿ ಒಳಗೆ ತುಂಬಿಸೋ ಪೂರ್ತಿ ಅಜ್ಜ ಏನು ಹೊಸ ಮಾಡತ್ತಾನ ಮತ್ತೆ.
ನಮ್ಮ ಮುಸ ಐತ.
ಹ್ಞೂ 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 ಏಯ್, ಪಾನಿ ಹಾಕೋಬೇಕು ಒಳಗೆ.
ಅಜ್ಜನೂ ಏಳೇ ಉಳಿದು.
ಇನ್ನು 2 ನಿಮಿಷ ಬಾಕಿ ಟೈಮ.
ಉದಯ್ನು 8 9 ಅದಾವ.
3 ನಿಮಿಷ ಆಗೈತಿ.
ಸಚಿನ್ನು ಭಾಳ ಅದಾವ ಇನ್ನು.
ಸ್ನೇಹಿತರೆ, ಏನೋ ಮೋಸ ಮಾಡತ್ತಾನ ಬಹುತೇಕ.
ಈಗಿನ ಮಟ್ಟಿಗೆ ನೋಡಕತ್ರ ಫಸ್ಟ್ ಅಜ್ಜ, ಉದಯ್ ಸೆಕೆಂಡ್, ಥರ್ಡ್ ಸಚಿನ್.
ಪಾನಿನ ಹಾಕೊಳತ್ತ ಒಳಗೆ. ಪಾನಿ ಹಾಕೊಳತ್ತಿಲ್ಲ. ಪಾನಿ ಹಾಕೊಳತ್ತಿಲ್ರಿ ಉದಯ, ಹಂಗ ತಿನ್ನತನ, ಒಣ ಒಣ ತಿನ್ನತನ ಬರೇ.
ನೀನ ಹಾಕೊಳಕತ್ತಿಲ್ಲ. ನಮ್ಮ ಬಟಾಟೆ ಖಾಲಿ ಆತು.
ಬರೀ ಖಾಲಿ ಹಂಗ ತಿನ್ರಿ, ಬರ್ತೈತಿ. 4 ನಿಮಿಷ ಆಯ್ತು ಈಗ, ಇನ್ನು ಒಂದೇ ನಿಮಿಷ ಟೈಮ್ ಐತಿ.
ಅಜ್ಜಂದು ಆತು, ಎರಡೇ ಉಳಿದು ಅಜ್ಜಂದು. ಉದಯ್ನು 6, ಸಚಿನ್ನು ಇನ್ನೂ 8 9 ಅದಾವ. ಆಯ್ತು, ಅಜ್ಜಂದು ಮುಗೀತು. ಲಾಸ್ಟ್ is ಅಜ್ಜಂದಿನ ಒಂದ. ನಾ ಹೇಳಿದ್ನಿ ಮೊದಲೇ ಅಜ್ಜನೇ ಗೆದ್ದಿತ್ತಾರಂತೇಳಿ.
4:35 ಆಯ್ತು.
ಅಜ್ಜನೇ ಗೆದ್ದ.
ಟೈಮ್ ಯಾಕೆ ಬತ್ತು? ಹಾಂ.
ಹಾಂ, ಅಜ್ಜನ್ ಮುಗೀತು ಅಜ್ಜಂದು.
50. 2, 3, 4, 5, 7.
ಹಾಂ, ವಿನ್ನರ್ ಯಾರು? ಅಜ್ಜ winner.
Stop.
Stop.
Stop, stop. ಸ್ನೇಹಿತರೆ, ಈಗ ಆಗೈತೆ ನೋಡ್ರಿ. ಈಗ ಎಣ್ಸುನತ್ತ ಎಟ್ಟಾಗತ್ತ. ಅಜ್ಜನ ಹತ್ರ ಪೂರ ಖಾಲಿ ಐತಿ, ಹಿಂಗಾಗಿ ವಿನ್ನರ್ ಅವ್ರ ರೀ. ಚಿನ್ನೊಂದು ಉದಯಂದು 3 ಉಳ್ದಾವ್ರಿ. ಹಂಗಾರೆ 17 ಪುರಿ ತಿಂದಾರ್ರಿ. ಅಜ್ಜ ಪೂರ ಖಾಲಿ ಮಾಡ್ಯಾರು. ನಾನು ನೋಡ್ರಿ, ನಾ ಇಟ್ಟು ಉಳ್ದಾವು. ಹಿಂಗಾಗಿ ವಿನ್ನರ್ is ಯಾರು? ಅನ್ವೀರಯ್ಯ ಪುರಾಣಿಕ್ ಅಜ್ಜ ವಿನ್ನರ್ is. ಆದ್ರೆ ಇದ್ರಾಗ ಮೋಸ ಮಾಡಿದ, ನೀವು ಮೋಸ ಮಾಡ್ಯಾರ ಗೊತ್ತಕ್ಕ. ಒಳಗೆ ಪುರಿ ಒಳಗೆ ಪಾನಿನ ಹಾಕೊಂಡಿಲ್ಲ, ಹಂಗ ಒಳಗೆ ಗುಳುಗಳು ಮಾಡ್ಯಾರ, ಒಳಗೆ ಗುಳು ಮಾಡ್ಯಾರ.
ಇಲ್ಲ ಇಲ್ಲ.
ಇದ್ರಾಗ ಇವು ಯಾರು ಮೋಸ ಮಾಡ್ಯಾರ, ಯಾರು ಮಾಡ್ಯಾರ, ನೀವು ನೋಡಿರ್ತೀರಿ, ನೀವೇ ಹೇಳ್ಬೇಕು. ಹಾಂ, ನೋಡಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತು ನಮ್ಮ ಚಾನಲ್ಗೆ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಗಂಟಿ ಬಾರಿಸ್ರಿ.
ಮತ್ತೊಂದು ವಿಡಿಯೋ ಮತ್ತೆ ನಾವು ಒಟ್ಟರು ಬರ್ತೀವಂತ. ಧನ್ಯವಾದಗಳು ಸ್ನೇಹಿತರೆ.
ಧನ್ಯವಾದಗಳು, ನಮಸ್ಕಾರ.